ನಮಸ್ಕಾರ ಎಲ್ಲರಿಗೂ. ನಾವಿವತ್ತು ನ್ಯೂ ಜೆರ್ಸಿಯ ಪೆನ್ಸಿಲ್ವೇನಿಯಾ ಸ್ಟೇಟಲ್ಲಿರುವಂತಹ ಶೃಂಗೇರಿ ಮಠಕ್ಕೆ ಹೋಗ್ತಾ ಇದ್ದೇವೆ. ನಾವು ಯಾವಾಗಲೂ ರೆಗ್ಯುಲರ್ ಹೋಗ್ತಾ ಇರ್ತೇವೆ. ನಮ್ಮ ಮನೆಯಿಂದ ಒಂದೂವರೆ ಗಂಟೆ ಆಗುತ್ತೆ. ಆದರೆ ನಮಗೆ ಇಲ್ಲಿ ಬಂದರೆ ಏನೋ ಒಂಥರ ಖುಷಿ ಸಿಗುತ್ತೆ. ಹಾಗಾಗಿ ಇಲ್ಲಿ ಒಳ್ಳೆ ದೇವರಲ್ಲಿ ಒಳ್ಳೆ ಶಕ್ತಿ ಇದೆ. ಮತ್ತೆ ಆ, ಒಂದು ಪ್ರಕೃತಿ ಸೌಂದರ್ಯ ನೋಡ್ಲಿಕ್ಕೆ ಒಂಥರ ಖುಷಿ. ಒಂದು ದೊಡ್ಡ ಕಾಡಲ್ಲಿ ಮಧ್ಯೆ ಒಳಗಡೆ ಒಂದು ದೇವಸ್ಥಾನ ಇದೆ. ಅಲ್ಲಿ ಹೋದ್ರೆ ಎಷ್ಟು ಚೆನ್ನಾಗಿ ನಿಮ್ಮ ಮನಸ್ಸು ಪ್ರಸನ್ನವಾಗುತ್ತಲ್ಲ, ಆ ರೀತಿ ನಮಗೆ ತುಂಬಾ ಖುಷಿ ಆಗುತ್ತೆ ಇಲ್ಲಿ ಬಂದಾಗೆಲ್ಲ. ನೋಡ್ಬೋದು ನೀವು, ಇದು ದೇವಸ್ಥಾನದ ಎಂಟ್ರೆನ್ಸ್ ಹತ್ರ ಬರ್ತಾ ಇದ್ದೇವೆ ನೀವು ಆ, ಬರ್ತಾ ಇದ್ದೇವೆ ನಾವು. ಸೊ ಇಲ್ಲಿ ಆಮ್, ಇವಾಗ ವಿಂಟರ್ ಇರೋದ್ರಿಂದಾಗಿ ಎಲ್ಲ ಕಡೆ ಸ್ನೋ ಬಿದ್ದಿದೆ. ಆ, ಇಲ್ಲಿ ನೀವು ಏ- ಆ, ಇಲ್ಲೊಂದು ಸಭಾಂಗಣನೂ ಇದೆ. ನೀವು ಇಲ್ಲಿ ಬೇಕಾದ್ರೆ ಮದುವೆ, ಮ- ಏನಾದ್ರೂ ಪೂಜೆ, ಆ, ಯಾಗಗಳು, ಅಥವಾ ಸತ್ಯನಾರಾಯಣ ಪೂಜೆ, ಹೀಗೆ ಏನಾದ್ರೂ ಮಾಡೋದಿದ್ರೆ ನೀವು ಚೆನ್ನಾಗಿ ಮಾಡಿಸ್ಬೋದು. ಇಲ್ಲಿ ತುಂಬಾ ಚೆನ್ನಾಗಿದೆ. ಸೊ ಒಳ್ ಇದು ನೀವು ಎಂಟ್ರೆನ್ಸ್ ನೋಡ್ತಾ ಇದ್ದೀರಾ ಇವಾಗ. ಆ, ಇಲ್ಲಿ ನೋಡಿ, ಸುತ್ತಮುತ್ತ ಎಷ್ಟು ತುಂಬಾ ಚೆನ್ನಾಗಿ ವಿಶಾಲವಾದ ಜಾಗನೂ ಇದೆ. ಹಾಗೆ ನೀವು ಒಳಗಡೆ ಹೋದ್ರೆ, ಇಲ್ಲಿಂದ ಒಳಗಡೆ ಹೋದ್ರೆ ನೀವು ಆಮ್, ಎಲ್ಲ ಗುರುಗಳ ಫೋಟೋನ ನೋಡ್ಬೋದು. ಹಾಗೆ ಇಲ್ಲೊಂದು ಸೇವಾ ಕೌಂಟರ್ ಇದೆ. ನೀವೇನಾದ್ರೂ ಪೂಜೆ ಬರೆಸ್ಬೇಕು ಅಥವಾ ನೀವೇನಾದ್ರು ಪೂಜೆ ಮಾಡಿಸ್ಬೇಕು, ಆ, ಅನ್ನದಾನಕ್ಕೆ ಏನಾದ್ರು ಕೊಡಬೇಕು ಅಥವಾ ಏನಾದ್ರು ಡೊನೇಷನ್ ಮಾಡ್ಬೇಕಂದ್ರೂ ಇಲ್ಲಿ ಮಾಡ್ಬೋದು. ಆ, ನಾವು ಹೀಗೆ ಇಲ್ಲಿ ಆ, ನಮ್ಮ ಪಾದರಕ್ಷೆನ ಇಟ್ಟು ಕೈಕಾಲು ತೊಳೆದು ಒಳಗಡೆ ಹೋದ್ರೆ ನೀವು ಶಾರದೆ ದರ್ಶನವನ್ನ ಮಾಡ್ಬೋದು. ಹಾಗೆ ಬೇರೆ ಬೇರೆ ದೇವ್ ದೇವರುಗಳು ಇದೆ, ಗಣಪತಿ ಇದೆ, ಈಶ್ವರ ಇದೆ. ಹೀಗೆ ಎಲ್ಲಾ ದೇವರುಗಳನ್ನು ನೀವು ಅಲ್ಲಿ ಕೈ ಮುಕ್ಕೊಂಡು ಬರ್ಬೋದು. ಸೊ ನಾವಿಲ್ಲಿ ಕೈ ಮುಕ್ಕೊಂಡು ಹೊರಗಡೆ ಬಂದ್ವಿ. ಇವಾಗ ಇಲ್ಲಿ ನೋಡ್ಬೋದು ಹೊರಗಡೆ ಹೇಗಿದೆ ಅಂತ. ನಾವು ಈಗ ಮಹಾಪ್ರಸಾದ ನಡೆಯುತ್ತೆ, ಮಧ್ಯಾಹ್ನ ಪ್ರಸಾದ ಆ, ಸ್ವೀಕರಿಸ್ಲಿಕ್ಕೆ ಹೋಗ್ತಾ ಇದ್ದೇವೆ ನಾವು. ಸೊ ಅಲ್ಲಿ ಹೋಗ್ಬೇಕಾದ್ರೆ ಒಂದ್ ಸ್ವಲ್ಪ ನಡ್ಕೊಂಡು ಹೋಗಿ ಇನ್ನೊಂದು ಇದಕ್ಕೆ ಹೋಗ್ಬೇಕು ನಾವು. ಅಲ್ಲಿ ಹೋಗ್ ಹೋಗ್ಬೇಕಾದ್ರೆ ಆ ಕಡೆ ಈ ಕಡೆ ಹೇಗೆ ಕಾಣಿಸ್ತಿದೆ ಅಂತ ಹೇ- ತೋರಿಸ್ತಾ ಇದ್ದೀನಿ. ಇಲ್ಲಿ ಒಳಗಡೆ ಹೋದ್ರೆ ನಿಮಗೆ ಮಹಾಪ್ರಸಾದವನ್ನ ಸ್ವೀಕರಿಸಬಹುದು. ಇದು ಹಳೆ ದೇವಸ್ಥಾನ ಅಂತೆ. ಈ ಹಳೆ ದೇವಸ್ಥಾನದಲ್ಲಿ ಏನ್ ಮಾಡಿದ್ದಾರೆ ಅಂತಂದ್ರೆ, ಮೊದಲು ಸ್ಟಾರ್ಟಿಂಗ್ ಅಲ್ಲಿ ಮಾಡಿದಂತೆ. ಅಲ್ಲಿ ಆ, ಅಲ್ಲಿ ಇವಾಗ ಅನ್ನ ಸಂತರ್ಪಣೆಯನ್ನ ನೀಡ್ ಕೊಡ್ತಾ ಇದ್ದಾರೆ. ನಾವು ಹಾಗೆ ಊಟ ಮಾಡ್ಕೊಂಡು ಹಾಗೆ ನಾವು ಎಲ್ಲ ಪ್ರಕೃತಿ ಸೌಂದರ್ಯ ನೋಡ್ಕೊಂಡು ಮನೆಗೆ ಹೋಗ್ತಾ ಇದ್ದೇವೆ. ಈ ವಿಡಿಯೋವನ್ನು ನೋಡಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಹಾಗೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.